ಕರಾವಳಿಯಲ್ಲಿ ಇತ್ತೀಚೆಗೆ, ಅದರಲ್ಲೂ Dakshina kannada ಜಿಲ್ಲೆಯಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ವಿಚಾರಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಮನೆಗಳನ್ನ ಸೀಸ್ ಮಾಡುವುದು ಅಥವಾ ಮುಸ್ಲಿಮರ ಧಾರ್ಮಿಕ ಸಂಸ್ಥೆಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನ ನೀಡುವಂತಹ ಪ್ರಕರಣ ಕೂಡ ಆಗಿರುವಂತದ್ದು. ಹಾಗಾದ್ರೆ ಕಾನೂನು ಏನು ಹೇಳುತ್ತೆ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋಕೆ ನಮ್ಮ ಜೊತೆ ಇವತ್ತು ಕೆಪಿಸಿಸಿ ಸಂಯೋಜಕರು ಹಾಗೂ ಹಿರಿಯ ನ್ಯಾಯವಾದಿಗಳಾದ ನೂರುದ್ದೀನ್ ಸಾಲ್ಮಾರ ನಮ್ಮ ಜೊತೆಗಿದ್ದಾರೆ. ಅವರಿಗೆ ಸ್ವಾಗತ. ಇದು ಕಾನೂನಿನ ಅಡಿಯಲ್ಲಿ ಈ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳಬಹುದಾ? ಕಾನೂನು ಏನು ಹೇಳುತ್ತೆ?
ನೋಡಿ, karnataka ಇದು ಜಾನುವಾರು ಹತ್ಯೆ ಸಂರಕ್ಷಣಾ ಕಾಯ್ದೆ ಈಗಲ್ಲ, ಅದು 1964ರಲ್ಲಿ ಇತ್ತು. ಕಳೆದ BJP ಸರ್ಕಾರ 2020ರಲ್ಲಿ ಒಂದು ವಿಧೇಯಕವನ್ನು ಕೂಡ karnataka ಜಾನುವಾರು ಹತ್ಯೆ ಪ್ರತಿಬಂಧಕ ಸಂರಕ್ಷಣಾ ಕಾಯ್ದೆ ವಿಧೇಯಕ ಅಂತೇಳಿ ಒಮ್ಮೆ ಜಾರಿ ಮಾಡಿತ್ತು. ನಮ್ಮ ಈಗಿನ karnataka ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು ಆಗಿದ್ದಂಥ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಸಮಯದಲ್ಲಿ ಅವರು ಇದಕ್ಕೆ ರಾಜ್ಯದಿಂದ ರೈತರು, ಅಸಂಖ್ಯಾತ ರೈತರು, ದಲಿತರು, ಹಿಂದುಳಿದವರು ಎಲ್ಲರೂ ಕೂಡ ಈ ಕಾನೂನಿನ ವಿರುದ್ಧ ದನಿ ಎತ್ತಿದಾಗ congress ಪಕ್ಷವು ಕೂಡ ಇದರ ಬಗ್ಗೆ ದನಿ ಎತ್ತಿತ್ತು. ಯಾಕಂತ ಹೇಳಿದ್ರೆ ರೈತರ ವಿರೋಧ ಕಾನೂನು, ಯಾಕಂತ ಹೇಳಿದ್ರೆ ಈ ರೈತರು ಸಾಕಷ್ಟು ಪ್ರಮಾಣದಲ್ಲಿ ಈ ಜಾನುವಾರುಗಳನ್ನು ಅವರು ಏನು ಮಾಡ್ತಾರೆ, ಸಾಕ್ತಾರೆ. ಒಂದೊಂದು ಜಾನುವಾರುಗಳಿಂದ ಲಕ್ಷಾಂತರ ರೂಪಾಯಿ ಅವರಿಗೆ ವರಮಾನ ಇರ್ತದೆ. ಅವರು ಮನೆ ಕಟ್ತಾರೆ, ಅದೇ ರೀತಿಯಾಗಿ ಮದುವೆ ಮಾಡಿಸ್ತಾರೆ, ಅವರ ಜೀವನೋಪಾಯಕ್ಕೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಎಲ್ಲವನ್ನೂ ನಂಬಿ ಬದುಕುತ್ತಿದ್ದಂತಹ ಈ ರೈತರಿಗೆ ಈ ಕರಾಳ ಕಾನೂನಿನಿಂದ ಏನಾಯಿತು ಅಂತ ಹೇಳಿದ್ರೆ ಅವರ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಅದು ಹೇಗೆ ಅಂತ ಹೇಳಿದ್ರೆ 64ರ ಕಾನೂನಿನಲ್ಲಿ ಏನಿತ್ತು ಅಂತ ಹೇಳಿದ್ರೆ 12 ವರ್ಷದ ಮೇಲ್ಪಟ್ಟ ಎಲ್ಲ ಎತ್ತು, ಎಮ್ಮೆ, ಕೋಣಗಳನ್ನು ಮತ್ತು ನಿರುಪಯುಕ್ತ ದನಗಳನ್ನು ಮಾರಾಟ ಮಾಡಬಹುದು ಅಂತೇಳಿ ಆ ಕಾನೂನಲ್ಲಿ ಇತ್ತು. ಆ 2021ರಲ್ಲಿ ಕಾನೂನು ಏನಾಯಿತು ಅಂತ ಹೇಳಿದ್ರೆ 13 ವರ್ಷ ಅಂತ ಮಾಡಿದ್ರು. ಕೇವಲ ಎತ್ತು ಮತ್ತು ಕೋಣಗಳನ್ನು ಮಾತ್ರ ಅದನ್ನು ಏನು ಮಾಡಬಹುದು, ಮಾರಾಟ ಮಾಡಬಹುದು ಎಂಬ ವಿಚಾರವನ್ನು ಕೂಡ ಅದರಲ್ಲಿ ತಂದರು. ಯಾವುದು ಈ ಗೋಹತ್ಯೆ ನಿಷೇಧ ಕಾಯ್ದೆಯ ವ್ಯಾಪ್ತಿಗೆ ಅದನ್ನು ಒಳಪಡಿಸಿದರು. ಇದರಿಂದ ಏನಾಯಿತು, ನಿರುಪಯುಕ್ತ ದನಗಳನ್ನು ಮಾರಾಟ ಮಾಡಲಿಕ್ಕೆ ಇದರಿಂದ ಸಾಧ್ಯವಾಗುವುದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಅದನ್ನು ನಂಬಿ ಬದುಕುತ್ತಿದ್ದಂತಹ ಜನರಿಗೆ ಇದರಿಂದ ಸಮಸ್ಯೆ ಆಗ್ತದೆ ಅಂತ ವಿಚಾರವನ್ನು ಸನ್ಮಾನ್ಯ ಸಿದ್ದರಾಮಯ್ಯವರು ಮನಗೊಂಡು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಕರಾಳ ಕಾನೂನು ಯಾವುದು ಅಂತ ಜನವಿರೋಧಿ ಕಾನೂನು ಅಂತೇಳಿ ಅವರು ಕರೆದಿದ್ರು. ಆ ಜನವಿರೋಧಿ ಕಾನೂನುಗಳನ್ನು ನಾವು ಅಧಿಕಾರಕ್ಕೆ ಬಂದ ಒಂದು ವರ್ಷದ ಒಳಗೆ ನಾವು ಅದನ್ನು ವಿಡ್ರಾ ಮಾಡ್ತೇವೆ ಅಂತ ಹೇಳುವ ಒಂದು ವಿಚಾರವನ್ನು ಸಿದ್ದರಾಮಯ್ಯನವರು ಈ ಪ್ರಣಾಳಿಕೆಯಲ್ಲಿ ತಿಳಿಸಿದರು. ಈಗ ನಮ್ಮ ಸರ್ಕಾರ ಬಂದು ಈಗ 2.5 ವರ್ಷ ಆಗಿದೆ, ಇಷ್ಟರವರೆಗೆ ಕೂಡ ಅದನ್ನು ತೆಗೆಯುವಂತ ಕೆಲಸ ಆಗಲಿಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅದರ ಬಗ್ಗೆ ಕಾನೂನು ತಜ್ಞರಲ್ಲಿ ಯಾವ ರೀತಿಯಾಗಿ ಇದನ್ನು ಅಮೆಂಡ್ಮೆಂಟ್ ಮಾಡಬಹುದು, ಹೇಗೆ ಮುಂದಕ್ಕೆ ಹೋಗಬಹುದು, ಇದರ ಬಗ್ಗೆ ಒಂದು ಚರ್ಚೆ ಕೂಡ ನಡೀತಾ ಉಂಟು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಈ ಕಾನೂನಿನ ಪ್ರಕಾರ ಯಾವುದೇ ಒಬ್ಬ ಇಂಥ ಒಂದು ಈ ಕಾನೂನಿಗೆ ವಿರುದ್ಧವಾಗಿ ವರ್ತಿಸಿದರೆ ಅಥವಾ ಈ ಗೋಹತ್ಯೆ ಗೋಹತ್ಯೆಗೆ ಬೇಕಾಗಿ ಜಾನುವಾರುಗಳನ್ನು ಮಾರಾಟ ಸಾಗಾಟ ಮಾಡಿದ್ದಾರೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಆ ಸ್ಥಳಗಳು, ಅದು ಮನೆ ಇರಬಹುದು, ಆವರಣ ಇರಬಹುದು, ಮತ್ತೊಂದು ವಿಚಾರಗಳು, ಅದನ್ನು ಜಪ್ತಿ ಮಾಡುವಂತಹ ಅವಕಾಶವೂ ಕೂಡ ಈ ಕಾನೂನಲ್ಲಿ ಇದೆ. ಆ ಕಾನೂನಿನ ಅನುಷ್ಠಾನ ಇವತ್ತೇನು ನಮ್ಮ ಜಿಲ್ಲೆಯಲ್ಲಿ ಬೇರೆ ಎಲ್ಲಿಯೂ ಕೂಡ ಆಗ್ತಾ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಆ ಕೆಲಸ ಕಾರ್ಯಗಳು ಆಗ್ತಾ ಉಂಟು. ಇದನ್ನು ಹೇಗೆ ತಡಿಬಹುದು ಅಂತ ಹೇಳಿದ್ರೆ, ನಮ್ಮ ಪಕ್ಷದ ಆ ಮ್ಯಾನಿಫೆಸ್ಟೋ ಪ್ರಣಾಳಿಕೆಯಲ್ಲಿ ಏನು ನಾವು ಹೇಳಿದ್ದೇವೋ ಆ ಪ್ರಕಾರ ಇದನ್ನು ವಿಡ್ರಾ ಮಾಡಿದ್ರೆ ಮಾತ್ರ ಇದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಆಗ್ತದೆ.
congress ಪಕ್ಷ ಅಧಿಕಾರಕ್ಕೆ ಬರುವ ಮುಂಚೆ ತನ್ನ ಪ್ರಣಾಳಿಕೆಯಲ್ಲಿ ಸುಮಾರು 134 ಭರವಸೆಗಳನ್ನ ಕೊಟ್ಟಿತ್ತು. ಅದರಲ್ಲಿ ಸುಮಾರು ಈಗ ನವೆಂಬರ್ 20ಕ್ಕೆ 2.5 ವರ್ಷ congress ಪಕ್ಷ ಅಧಿಕಾರಕ್ಕೆ ಬಂದು ಆಗುತ್ತೆ. ಆದರೆ 134 ಭರವಸೆಗಳಲ್ಲಿ ಕೇವಲ 9 ಭರವಸೆ ಈಡೇರಿದೆ ಎಂಬ ಮಾಹಿತಿ ಸದ್ಯಕ್ಕೆ ಇರುವಂತದ್ದು. ಬಿಜೆಪಿ ಸರ್ಕಾರ ಏನು ತಂದಿತ್ತು ಗೋ ಹತ್ಯೆ ನಿಷೇಧ ಕಾಯ್ದೆ, ಅದನ್ನು ವಾಪಸ್ ಮಾಡ್ತೀವಿ ಅಂದ್ರೆ ಒಂದು ವರ್ಷದಲ್ಲೇ ವಾಪಸ್ ತೆಗಿತೀವಿ ಅಂತ congress ಪಕ್ಷ ಹೇಳಿತ್ತು. ಆದ್ರೆ 2.5 ವರ್ಷ ಆದ್ರೂ ಕೂಡ ಯಾಕೆ ವಾಪಸ್ ಆಗಿಲ್ಲ? ಏನಾದ್ರೂ ಕಾನೂನು ತೊಡಕಿದೆಯಾ? ಯಾಕೆ ಹಿನ್ನಡೆ ಆಯಿತು ಅಂತ?
ಇಲ್ಲ, ಇದರಲ್ಲಿ ಕಾನೂನಿನ ತೊಡಕಲ್ಲಿ ಇದು ಬಿಜೆಪಿ ಸರ್ಕಾರ ಪ್ರಪ್ರಥಮವಾಗಿ ಗೋಹತ್ಯೆ ನಿಷೇಧ ಕಾನೂನು ತಂದದಲ್ಲ. 1964ರಲ್ಲಿ ನಮ್ಮ ಸರ್ಕಾರವರು ತಂದಿದೆ. ಯಾಕಂದ್ರೆ ಅದು ಈ ಸಣ್ಣ ಗೋವುಗಳನ್ನು ಅದನ್ನು ಈ ಕೊಡಬಾರ್ದು, ಯಾಕಂತ ಹೇಳಿದ್ರೆ ಹತ್ಯೆ ಮಾಡಬಾರ್ದು ಅಂತ ಹೇಳುವ ಕಾನೂನು ಮುಂಚೆಲೇ ಇದೆ. ಇವರು ಕೋಮು ಎಜೆಂಡಾದಲ್ಲಿ ಯಾಕಂತ ಹೇಳಿದ್ರೆ ಒಂದು ಟಾರ್ಗೆಟ್ ಮಾಡಿಕೊಂಡು, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಒಂದು ಕೋಮು ಧ್ರುವೀಕರಣಕ್ಕೆ ಬೇಕಾಗಿ ಅವರೇನು ಮಾಡಿದ್ರು ಅಂತ ಈ ಕಾನೂನನ್ನು ಅಮೆಂಡ್ಮೆಂಟ್ ಮಾಡಿದ್ರು. ಮುಂಚಿನ ಕಾನೂನನ್ನು ಅದನ್ನು ತೆಗೆದುಹಾಕಿ ಹೊಸ ಕಾನೂನನ್ನು ಜಾರಿ ಮಾಡಿದ್ರು. ಅರ್ಥ ಆಯ್ತಲ್ಲ? ಈಗಿನ ಕಾನೂನನ್ನು, ಈ ಕಾನೂನನ್ನು ನಾವು ತೆಗಿತೇವೆ ಅಂತ ಹೇಳ್ಕೊಂಡು ನಮ್ಮ ಪಕ್ಷ ಅಧಿಕಾರ ಇಲ್ಲದ ಸಮಯದಲ್ಲಿ ಹೇಳಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು 2023 ಜೂನ್ 5ರಂದು ಕೂಡ ಇದರ ಬಗ್ಗೆ ಕ್ಯಾಬಿನೆಟ್, ಮುಂದಿನ ಕ್ಯಾಬಿನೆಟ್ನಲ್ಲಿ ತೀರ್ಮಾನಿಸಿ ತೆಗೆದುಕೊಳ್ತೇವೆ, ವಾಪಸ್ ತೆಗೆದುಕೊಳ್ತೇವೆ ಅಂತ ಹೇಳುವಂತ ವಿಚಾರವನ್ನು ಕೂಡ ಅವರು ಹೇಳಿದ್ದಾರೆ. ಇದು ಈಗ ಕಾನೂನು ತಜ್ಞರ ಅಂಗಳದಲ್ಲಿದೆ. ಯಾವ ರೀತಿಯಾಗಿ ಈ ಕಾನೂನಿಗೆ ತಿದ್ದುಪಡಿ ತರಬಹುದು, ಯಾವ ರೀತಿಯಾಗಿ ಹೋಗ್ಬೋದು, ಈ ವಿಚಾರದಲ್ಲಿ ಇನ್ನೂ ಕೂಡ ಚಿಂತನೆಗಳು, ಕೆಲಸ ಕಾರ್ಯಗಳು ನಡೀತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಅಮೆಂಡ್ಮೆಂಟ್ ಮಾಡುವುದಾ ಅಥವಾ ವಿಡ್ರಾ ಮಾಡುವುದಾ, ಈ ಕೆಲಸ ಕಾರ್ಯ ಖಂಡಿತವಾಗಿ ಆಗ್ತದೆ. ಕಾನೂನು ಏನುಂಟು ಅದನ್ನು ಜಾರಿಗೆ ತರಬೇಕಾದ್ದು ಪೊಲೀಸ್ನವರ ಕೆಲಸ, ಅವರು ಅದನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಫಸ್ಟಿಗೆ ಏನ್ ಮಾಡಬೇಕು ಅಂತೇಳಿ ಈ ಕಾನೂನನ್ನೇ ತೆಗೆದುಹಾಕಬೇಕು ಅಂತ ಹೇಳುವಂತ ವಿಚಾರ ಅಸಂಖ್ಯಾತ ನಮ್ಮ ರೈತ ವರ್ಗದಲ್ಲಿ ಇದೆ, ನಮ್ಮ ಪಕ್ಷದ ಪ್ರಣಾಳಿಕೆಯು ಕೂಡ ಅದೇ. ಆದ ಕಾರಣ ಇದನ್ನು ತೆಗೆದು ಹಾಕಿದ್ರೆ ಈ ಸಮಸ್ಯೆಗಳು ನಮ್ಮ ಮುಕ್ತವಾಗಬಹುದು. ಈಗ ಅದಂತ ಹೇಳಿದ್ರೆ ಇದನ್ನು ಕಂಪ್ಲೀಟ್ ಆಗಿ ತೆಗೆಯುವುದಲ್ಲ, ಹಿಂದೆ ಇರುವ ಕಾನೂನನ್ನು ಜಾರಿಗೆ ತರುವುದು. ಈಗ ಬಿಜೆಪಿಗರು ಮಾಡಿದಂತ ಕಾನೂನನ್ನು ಅನುಷ್ಠಾನದಲ್ಲಿ ಇರಿಸುವುದಲ್ಲ, ಹಿಂದೆ ಇರುವ ಕಾನೂನನ್ನು ಪುನಃ ಅದನ್ನು ಜಾರಿಗೆ ತಂದು ಹೊಸತಾಗಿ ಅವರೇನು ಕೋಮು ಭಾವನೆಯಲ್ಲಿ ಮಾಡಿದಂತ ಈ ಕಾನೂನುಗಳನ್ನು ತೆಗೆದುಹಾಕುವಂತ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾರೆ. ಮತ್ತು ಈ ವಿಚಾರದಲ್ಲಿ ಜಿಲ್ಲೆಯಲ್ಲಿ ಸಾಕಷ್ಟು ಚರ್ಚೆಗಳು, ವಿಚಾರಗಳು ಎಲ್ಲ ನಡೀತಾ ಉಂಟು ಅಂತ ತಾವು ಹೇಳಿದಿರಿ. ಹೌದು, ಯಾಕಂತ ಹೇಳಿದ್ರೆ ಈ ಒಂದು ಕಾನೂನಿನ ಪ್ರಕಾರ ಬೆಳ್ತಂಗಡಿಯಲ್ಲಿ ಒಂದು ಮನೆ ಸೀಸ್ ಆಯಿತು. ನೋಡುವಾಗ ಆ ಪ್ರಕರಣಕ್ಕೆ ಸಂಬಂಧಪಡದವರ ಮನೆ ಅಂತ ಹೇಳ್ಕೊಂಡು ಅದನ್ನು ರಿಲೀಸ್ ಮಾಡುವಂತ ಕೆಲಸ ಕೂಡ ಆಯಿತು. ಮತ್ತು ನಾವು ನಿನ್ನೆ ಏನು ಮಾಡಿದ್ವಿ, ನಮ್ಮ ಪಕ್ಷದ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಮೈನಾರಿಟಿ ನಮ್ಮ ಸೆಲ್ನವರು ಎಲ್ಲ ಸೇರಿಕೊಂಡು ಒಂದು ಮೀಟಿಂಗ್ ಅನ್ನು ಮಾಡಿದ್ದೇವೆ. ಆ ಮೀಟಿಂಗ್ ಅಲ್ಲಿ ಮಾಡಿದಂತ ತೀರ್ಮಾನಗಳು ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ನಾಯಕರು, ಅದರಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಮ್ಮ MLAಗಳು, ನಮ್ಮ MPಗಳು, MP ಅಭ್ಯರ್ಥಿಗಳು ಎಲ್ಲರೂ ಸೇರಿಕೊಂಡು ನಮ್ಮ ಪಕ್ಷದ KP ಕಾರ್ಯಾಧ್ಯಕ್ಷರುಗಳು ಇವರನ್ನೆಲ್ಲ ಸೇರಿಸಿಕೊಂಡು ನಾವೊಂದು ಮೀಟಿಂಗ್ ಮಾಡ್ತೇವೆ. ಮೀಟಿಂಗ್ ಎಲ್ಲ ಮಾಡಿ ನಾವೊಂದು ನಿಯೋಗ ಸನ್ಮಾನ್ಯ ಸಿದ್ದರಾಮಯ್ಯವರ ನಮ್ಮ ಮುಖ್ಯಮಂತ್ರಿಗಳ ಬಳಿಗೆ ತೆರಳಿ ಆ ಮ್ಯಾನಿಫೆಸ್ಟೋದಲ್ಲಿ ಪ್ರಣಾಳಿಕೆಯಲ್ಲಿ ಇರುವ ಹಾಗೆ ಇಲ್ಲೇ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಲಿಕ್ಕೆ ಬೇಕಾಗಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳಬೇಕು. ಏನೋ ನಾವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದೀರಾ, ಆ ಹೊಸ ಕಾನೂನನ್ನು ಹಿಂದಕ್ಕೆ ತೆಗೆದು ಆ ಹಳೆ ಕಾನೂನು ಮತ್ತೊಮ್ಮೆ ಜಾರಿ ಮಾಡಲಿಕ್ಕೆ ನಾವು ಒತ್ತಾಯವನ್ನು ಕೂಡ ಮಾಡ್ತೇವೆ.
ಇನ್ನು ಈ ವಿಚಾರದಲ್ಲಿ ಕೆಲ ಧಾರ್ಮಿಕ ಸಂಸ್ಥೆಗಳಿಗೆ ಅಲ್ಲಿ ಪೊಲೀಸರು ಭೇಟಿ ನೀಡಿ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಇದರ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ಮಾಹಿತಿಯನ್ನು ಹಂಚಿಕೊಳ್ಳುವುದರಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಯಾವುದೇ ಒಂದು ಹೊಸ ಕಾನೂನುಗಳು ಒಂದು ಏನಾದರೂ ಸೂಕ್ಷ್ಮ ವಿಚಾರಗಳು ಬರುವಾಗ ಪೊಲೀಸ್ನವರು ಏನ್ ಮಾಡ್ತಾರೆ, ಸಂಘ ಸಂಸ್ಥೆಗಳನ್ನು ಸೇರಿಸ್ತಾರೆ, ರಾಜಕೀಯ ಪಕ್ಷದ ಮುಖಂಡರನ್ನು ಸೇರಿಸ್ತಾರೆ, ಧಾರ್ಮಿಕ ಮುಖಂಡರನ್ನು ಸೇರಿಸ್ತಾರೆ, ಜನಸಂಪರ್ಕ ಸಭೆಯನ್ನು ಮಾಡ್ತಾರೆ, ಶಾಂತಿ ಸಭೆಯನ್ನು ಮಾಡ್ತಾರೆ. ಆ ಮುಖಾಂತರ ಎಲ್ಲ ವರ್ಗದ ಜನರನ್ನು ಸೇರಿಸಿಕೊಂಡು ಈ ಕಾನೂನಿನ ಏನು ಆ ಕಠಿಣತೆ ಏನುಂಟು ಅದನ್ನು ತಿಳಿಸೋ ಕೆಲಸವನ್ನು ಮಾಡಿದ್ರೆ ಏನು ಸಮಸ್ಯೆ ಇರ್ಲಿಕ್ಕಿಲ್ಲ ಆಯ್ತು. ಇಲ್ಲಿ ಏನಾಯ್ತು, ಧಾರ್ಮಿಕ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಅಲ್ಲಿಂದ ಮಸೀದಿಯಿಂದ ಬರುವಂತ ಜನರನ್ನು ನಿಲ್ಲಿಸಿಕೊಂಡು ಅವರಿಗೆ ಮಾತ್ರ ಈ ಬೋಧನೆಯನ್ನು ಮಾಡುವಾಗ ಏನು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡುವುದ ಒಂದು ಸಂಶಯ ಬರುವಂತ ಒಂದು ಅಭದ್ರತಾ ವಾತಾವರಣ ಉಂಟಾಯಿತು. ಮತ್ತು ಇದರ ಬಗ್ಗೆ ಸಾಕಷ್ಟು ವಿರೋಧಗಳು ಕೂಡ ಬಂತು. ಅಕ್ರಮವಾಗಿ ಮಸೀದಿಗಳಿಗೆ ಪ್ರವೇಶಿಸಿ ಏನು ಮಾಹಿತಿ ಕೊಡುವಂತ ಕೆಲಸವನ್ನು, ಕೇವಲ ಒಂದು ಸಮುದಾಯಕ್ಕೆ ಮಾಹಿತಿಯನ್ನು ಕೊಡುವಂತ ಕೆಲಸವನ್ನು ಯಾರು ಮಾಡಿದಾರ ಅಂತ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ನಮ್ಮ ಪಶ್ಚಿಮ ವಲಯದ IGP ಅವರಿಗೆ ಮತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗೆ ನಾವು ನಿನ್ನೆ ಒಂದು ನಿಯೋಗ ತೆರಳಿ ನಾವು ಒಂದು ದೂರನ್ನು ಕೂಡ ಸಲ್ಲಿಸಿದ್ದೇವೆ. ಅವರು ಅದನ್ನೇನು ಸ್ವೀಕರಿಸಿ ಇದರ ಬಗ್ಗೆ ಕ್ರಮ ಕೂಡ ತೆಗೆದುಕೊಳ್ತೇನೆ, ಮುಂದಕ್ಕೆ ಈ ರೀತಿ ಆಗದಾಗೆ ನಾನು ಎಚ್ಚರ ವಹಿಸ್ತೇನೆ ಅಂತ ವಿಚಾರವನ್ನು ಕೂಡ ಅವರು ಹೇಳಿದ್ದಾರೆ. ನೋಡಿ, ಗೋಹತ್ಯೆ ನಿಷೇಧ ಕಾನೂನನ್ನು 2021ರಲ್ಲಿ ನಮ್ಮ ಕಳೆದ BJP ಸರ್ಕಾರ, BJP ಪಕ್ಷ ಆವಾಗ ಅಧಿಕಾರದಲ್ಲಿತ್ತು, ಅವರು karnataka ದಲ್ಲಿ ಜಾರಿಗೆ ತಂದರು. ಈಗ ಎಷ್ಟು ವರ್ಷ ಆಯಿತು ಕೇಂದ್ರದಲ್ಲಿ BJP ನೇತೃತ್ವದ ಸರ್ಕಾರ ಉಂಟು, ಯಾಕೆ ಅವರು ರಾಷ್ಟ್ರ ವ್ಯಾಪ್ತಿಯಲ್ಲಿ ಗೋಹತ್ಯೆ ನಿಷೇಧ ಕಾನೂನನ್ನು ಜಾರಿಗೆ ತರಲಿಲ್ಲ? ನೀವು ಇದರಿಂದ ತಿಳ್ಕೊಳ್ಬೇಕು. ಕೇವಲ ಒಂದು ಅಂತ ಹೇಳಿದ್ರೆ ಇದೊಂದು ಅವರ ರಾಜಕೀಯ ಗಿಮಿಕ್. ಏನು ಜಾನುವಾರುಗಳ ಬಗ್ಗೆ ಇವರಿಗೇನು ಕಾಳಜಿ ಇಲ್ಲ. ಕೇವಲ ಹಿಂದೂ ಮುಸಲ್ಮಾನ್ ಮಾಡಬೇಕು ಮತ್ತು ಓಟಿನ ಧ್ರುವೀಕರಣಕ್ಕೆ ಬೇಕಾಗಿ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ರಾಜಕೀಯ ಕೋಮು ಉದ್ದೇಶದಿಂದ karnataka ದಲ್ಲಿ ಈ ಒಂದು ಕಾನೂನನ್ನು ಜಾರಿಗೆ ಮಾಡಿದ್ದಾರೆ. ಮುಂಚೆ ಕೂಡ ಕಾನೂನಿತ್ತು, ಹೊಸತಾಗಿ ಅವರು ಮಾಡಿದ್ದಲ್ಲ, ಮುಂಚೆ ಕೂಡ ಕಾನೂನಿತ್ತು. ಈ ಕಾನೂನನ್ನು ಬಿಗಿಗೊಳಿಸಿದ್ದಾರೆ. ಈಗ ಯಾರು ಇದಕ್ಕೆ ಪೂರಕವಾಗಿ ಅನೈತಿಕ ಪೊಲೀಸಿಗಿರಿ ಮಾಡ್ತಾರ ಅವರಿಗೆ ಸಪೋರ್ಟ್ ಆಗೋ ರೀತಿಯಲ್ಲಿ ಈ ಕಾನೂನು ಇದೆ, ಅರ್ಥ ಆಯ್ತಲ್ಲ. ಮತ್ತು ಅವರಿಗೆ ನಿಜವಾಗಿಯೂ ಜಾನುವಾರುಗಳ ಬಗ್ಗೆ ಅವರಿಗೆ ಏನಾದರೂ ಸ್ವಲ್ಪವಾದರೂ ಅವರಿಗೆ ಕಾಳಜಿ ಇರ್ತಿದ್ರೆ ಅವರ ಕೇಂದ್ರದಲ್ಲಿರುವಂತಹ BJP ಸರ್ಕಾರ ನೇತೃತ್ವದ ಸರ್ಕಾರ ಇಡೀ ಭಾರತದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ತರಬೇಕಿತ್ತು. ಯಾಕೆ ಅವರು ತರ್ತಾ ಇಲ್ಲ?
ನಾವು ಚಿಂತಿಸಬೇಕು. ಅವರಿಗೆ ಬೇಕಾದ್ದು ಜಾನುವಾರುಗಳ ಬಗ್ಗೆ ಅವರಿಗೆ ಪ್ರೀತಿಯಲ್ಲ, ಅವರಿಗೆ ಬೇಕಾದದ್ದು ಓಟಿನ ಬಗ್ಗೆ ಅವರಿಗೆ ಇರುವಂಥ ಚಿಂತೆ. ಬಾಕಿ ರಾಜ್ಯಗಳಲ್ಲಿ ಇದನ್ನು ನಿಷೇಧ ಮಾಡಿದರೆ ಅದರ ಅವರಿಗೆ ಸಿಕ್ಕುವಂಥ ಮತಗಳಿಂದ ವಂಚಿತರಾಗ್ತಾರಂತ ಒಂದು ಅವರ ಏನು ದುರುದ್ದೇಶದಿಂದ ಅವರು ಅಲ್ಲಿಗೆ ತರದೆ ಕೇವಲ ನಮ್ಮ karnataka ದಲ್ಲಿ ಮಾತ್ರ ಏರುವಂಥ ಅಗತ್ಯತೆ ಏನಿತ್ತು? ಅದು ಕೂಡ ರೈತ ವಿರೋಧಿ ಕಾನೂನು ಇದು. ರೈತರಿಂದ ಏನು ನಾನು ಆಗ ತಾನೇ ಹೇಳಿದ ಹಾಗೆ ಒಂದೊಂದು ಎತ್ತು, ಎಮ್ಮೆ, ಅದೇ ರೀತಿ ಕೋಣಗಳು ಲಕ್ಷಾಂತರ ರೂಪಾಯಿಗೆ ಮಾರಾಟ ಆಗ್ತದೆ. ಈಗಿನ ತಳಿಗಳು ಅಂತ ಹೇಳಿದ್ರೆ ಮುಂಚಿನಾಗೆಲ್ಲ ಈಗ ಒಂದು 5 ವರ್ಷ ಆಗುವಾಗ ಒಂದು ಒಳ್ಳೆ ರೀತಿ ಬಲಿಷ್ಠವಾಗಿ ಬೆಳೆದಂತಹ ತಳಿ ಈಗ ಏನು ಎಮ್ಮೆ, ಕರು, ದನಗಳಿರ್ತದೆ. ಅವರಿಗೆ ಮಾರಾಟ ಮಾಡಿದರೆ ಅವರ ಮನೆಗೆ ಬೇಕಾದಂಥ ವ್ಯವಸ್ಥೆಗಳೆಲ್ಲ ಆಗ್ತದೆ. ಈಗ ಅವರ ಏನು ವ್ಯಾಪಾರದಿಂದ, ಅವರ ಸಾಕಾಣಿಕೆ ವೃತ್ತಿಯಿಂದ ಅವರು ವಂಚಿತರಾಗಿದ್ದಾರೆ. ಇದು ಈ ನಾಡಿನ ಅಸಂಖ್ಯಾತ ರೈತ ವಿರೋಧಿ ಕರಾಳ ಕಾನೂನಾಗಿದೆ. ಅರ್ಥ ಆಯ್ತಲ್ಲ? ಈ ಕಾನೂನನ್ನು ತೆಗೆದೇ ಇದ್ರೆ ರೈತರಿಗೆ ಬೇರೆ ಏನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅರ್ಥ ಆಯ್ತಲ್ಲ? ಈಗ ಕೇವಲ ಮಾಂಸದ ಉದ್ದೇಶದಿಂದ ಇದರ ಬಗ್ಗೆ ಮಾತಾಡೋದಾದರೆ ಕೇವಲ ತಿನ್ನಲಿಕ್ಕೆ ಕೇವಲ ಇದೇ ಮಾಂಸ ಅಲ್ಲ, ಏನೋ ಮಾಂಸವನ್ನು ಸೇವಿಸುವ ಜನರಿದ್ದಾರೆ, ಕೋಳಿ ಇದೆ ಮತ್ತು ಆಡು ಇದೆ, ಬೇರೆ ಬೇರೆ ಪ್ರಾಣಿಗಳಿದೆ. ಅರ್ಥ ಆಯ್ತಲ್ಲ? ಇದು ನಾನು ಕೇಳುವಂಥದ್ದು ಕೇವಲ ಮಾಂಸದ ವಿಚಾರದಲ್ಲಿ ಮಾತ್ರ ಆಗುವುದಲ್ಲ, ಈ ದೇಶ, ಈ ರಾಜ್ಯದ ಅಸಂಖ್ಯಾತ ರೈತರ ಅವರ ಬದುಕಿನಲ್ಲಿ ಚೆಲ್ಲಾಟ ಆಗ್ತಾ ಇದೆ ಈ ಕಾನೂನು. ಆದುದರಿಂದ ರೈತ ವಿರೋಧಿ ಕಾನೂನನ್ನು ಆದಷ್ಟು ಬೇಗ ನಮ್ಮ ಸರ್ಕಾರ ವಾಪಸ್ ತೆಗಿಬೇಕು ಅಂತ ಹೇಳುವಂಥದ್ದು ಆಗ್ರಹ ನಮ್ಮೆಲ್ಲರದ್ದು.
ಸರ್, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಪಕ್ಷದ ಸಂಯೋಜಕರಾಗಿ ನೀವೇನು ಹೇಳೋಕೆ ಇಷ್ಟಪಡ್ತೀರಿ?
ನೋಡಿ, ಯಾವುದೇ ಕಾನೂನುಗಳು ಅದು ಜನಪರವಾಗಿರಬೇಕು, ಜನ ವಿರೋಧಿ ಕಾನೂನುಗಳಾಗಿರಬಾರದು. ಹಿಂದಿನ BJP ಸರ್ಕಾರ ತಂದಂತಹ ಇಂಥ ಕಾನೂನುಗಳು ಅದು ಕೋಮುವಾದಿ ಕಾನೂನುಗಳು, ಕರಾಳ ಕಾನೂನುಗಳಾಗಿದ್ದು ಅದು ಎಲ್ಲ ನಾಡಿನ ಎಲ್ಲ ಜನವರ್ಗದವರು ವಿರೋಧಿಸುವ ಕಾನೂನಾಗಿದೆ. ಆದುದರಿಂದ ನಮ್ಮ congress ಪಕ್ಷ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿರುವ ರೀತಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ಕಾನೂನನ್ನು ಹಿಂದಕ್ಕೆ ಪಡೆದುಕೊಂಡಾಗ ಮಾತ್ರ ಇಂಥ ಗೊಂದಲಗಳಿಂದ ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ನಾನು ಹೇಳುವುದಿಷ್ಟೇ, ಕಾನೂನಿನ ಮಾಹಿತಿ, ಕಾನೂನಿನ ವಿಚಾರಗಳನ್ನು ಎಲ್ಲರೂ ತಿಳಿದುಕೊಂಡು ಅದರೊಟ್ಟಿಗೆ ನಾವು ಸಹಕರಿಸಬೇಕು ಎಂಬುದೇ ನನ್ನ ಒಂದು ಆಶಯ.
ಓಕೆ ಸರ್, ಧನ್ಯವಾದ ಇಷ್ಟೊತ್ತು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ.
ನಮಸ್ಕಾರ.
ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.